ಲಾರ್ಡ್ ಗ್ರೀಟಿಂಗ್ಸ್ ಟು ದ ನೇಮ್ ಆಫ್ ಅವರ್ ಲಾರ್ಡ್ ಸೇವಿಯರ್ ಟ್ವೆಂಟಿ ಲಾರ್ಡ್ ಯುವರ್ ಗಾಡ್ ಅಂಡ್ ಫೇತ್ಫುಲಿ ಕೀಪ್ ಆಲ್ ಹಿಸ್ ಕಮ್ಯಾಂಡ್ ದಟ್ ಐಎಮ್ ಯು ಟುಡೇ ಹಿ ವಿಲ್ ಮೇಕ್ ಯು ಗ್ರೇಟರ್ ದನ್ ಎನಿ ಅದರ್ ನೇಷನ್ ಆನ್ ಅರ್ತ್ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಮೊದಲನೇ ವಚನ ನೀವು ನಿಮ್ಮ ದೇವರಾದ ಯಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು ಇವತ್ತು ದೇವರು ನಮಗೆ ಕೊಡ್ತಾ ಇರುವಂಥ ವಾಕ್ಯ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವೆನು ಎಂಬುದಾಗಿ ಹೌದು ದೇವರು ನಮ್ಮನ್ನು ಆಶೀರ್ವದಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಪ್ರಿಯರೇ ಇಲ್ಲಿ ದೇವರ ವಾಕ್ಯದಲ್ಲಿ ಮೋಶೆಯ ಮುಖಾಂತರವಾಗಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಇಲ್ಲಿ ಮೋಶೆ ಹೇಳ್ತಾ ಇದ್ದಾನೆ ನೀವು ನಿಮ್ಮ ದೇವರಾದ ಯಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿಸಿಕೊಳ್ಳಬೇಕು ಮತ್ತು ನಾನು ಈಗ ನಿಮಗೆ ಆಜ್ಞಾಪಿಸುವ ಆಜ್ಞೆಗಳನ್ನು ನೀವು ಅನುಸರಿಸಿ ನಡೆಯಬೇಕು ಆಗ ದೇವರು ನಿಮ್ಮನ್ನು ಉನ್ನತ ಸ್ಥಿತಿಗೆ ಏರಿಸುವನು ಎಂಬುದಾಗಿ ಈ ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ಏರಿಸುವನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ ನೀವು ತಲೆಯಾಗುವಿರೇ ಹೊರತು ಬಾಲವಾಗಿರುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತದೆ ನೀವು ಮೇಲಣವರಾಗಿರುವಿರೇ ಹೊರತು ಕೆಳಗಣವರಾಗಿರುವುದಿಲ್ಲ ಎಂಬುದಾಗಿಯೂ ಕೂಡ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ ಪ್ರಿಯರೇ ಹೌದು ದೇವರ ವಾಕ್ಯ ಒಂದೂ ಕೂಡ ನೆರವೇರದೇ ಇರಲಾರದು ಎಲ್ಲ ವಾಕ್ಯಗಳು ನೆರವೇರುವಂಥವುಗಳಾಗಿವೆ ಸತವೇದದಲ್ಲಿರುವ ಒಂದು ಗುಡಿಸಾದರೂ ಒಂದು ಸೊನ್ನೆಯಾದರೂ ಕೂಡ ಅಳಿಸಿ ಹೋಗೋದು ಪ್ರಿಯರೇ ಈ ಭೂಮಿ ಆಕಾಶ ಅಳಿದು ಹೋದರೂ ಹೋಗ್ಬೋದು ಆದರೆ ದೇವರ ವಾಕ್ಯ ಎಂದಿಗೂ ಅಳಿದು ಹೋಗಲಿಕ್ಕೆ ಸಾಧ್ಯವಿಲ್ಲ ದೇವರ ವಾಕ್ಯಗಳು ಉಳ್ಳಂಥ ವಾಕ್ಯಗಳಾಗಿವೆ ಸತ್ಯವೇದದಲ್ಲಿ ಬರೆದಿರುವಂಥ ಎಲ್ಲ ವಾಕ್ಯಗಳು ಸತ್ಯ ವಾಕ್ಯಗಳಾಗಿವೆ ಅವು ನಮ್ಮ ಜೀವಿತದಲ್ಲಿ ನೆರವೇರುವಂಥವುಗಳಾಗಿವೆ ದೇವರು ನಮಗೆ ವಾಗ್ದಾನವನ್ನು ಕೊಡ್ತಾ ಆದರೆ ನಾನು ನಿಮ್ಮನ್ನು ಉನ್ನತ ಸ್ಥಿತಿಗೆ ಏರಿಸುವೆನು ಎಂಬುದಾಗಿ ಯಾವಾಗ ನಾವು ಆತನ ಆಗ್ನಿಗಳನ್ನು ಕೈಕೊಂಡು ನಡೆಯುವಾಗ ಇದೇ ಧರ್ಮೋಪದೇಶ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ದೇವರು ಮೋಶೆ ಮೂಲಕವಾಗಿ ನಮಗೆ ದಶಾಗ್ನೆಗಳನ್ನ ಬರೆದುಕೊಟ್ಟಿದ್ದಾರೆ ಈ ಹತ್ತು ಆಜ್ಞೆಗಳಲ್ಲಿ ಮೊದಲ ನಾಲ್ಕು ಆಗ್ನೆಗಳು ದೇವರ ಕುರಿತು ಬರೆಯಲ್ಪಟ್ಟಿವೆ ಮತ್ತು ಇನ್ನು ಆರು ನಿಮ್ಮ ನೆರೆಯವರ ಕುರಿತು ಮನುಷ್ಯರ ಕುರಿತು ಬರೆಯಲ್ಪಟ್ಟಿವೆ ದೇವರ ಆಗ್ನೆಗಳು ಈ ರೀತಿಯುವೆ ಪ್ರಿಯರೇ ದೇವರು ಗೊಂಬೆ ಪೂಜೆ ಮಾಡಬಾರದು ನಿಮ್ಮ ದೇವರಾದ ಯಹೋವನ ಹೆಸರನ್ನು ಅಯೋಗ್ಯಕಾರಕ್ಕಾಗಿ ಎತ್ತಬಾರದು ಸಬ್ಬದ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ನರಹತ್ಯೆ ಮಾಡಬಾರದು ವ್ಯಭಿಚಾರ ಮಾಡಬಾರದು ಕದಿಯಬಾರದು ಸುಳ್ಳು ಸಾಕ್ಷಿ ಹೇಳಬಾರದು ಮತ್ತೊಬ್ಬನ ಮನೆಯನ್ನು ಆಚರಿಸಬಾರದು ಎಂಬುದಾಗಿ ಈ ದಶಾಗ್ನೆಗಳನ್ನು ದೇವರು ನಮಗೆ ತಿಳಿಸಿಕೊಟ್ಟಿದ್ದಾರೆ ಪ್ರಿಯರು ಇವೆಲ್ಲವುಗಳನ್ನು ನಾವು ಅನುಸರಿಸಿ ನಡೆಯುವಾಗ ದೇವರು ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ ಇದು ಹಳೆ ಒಡಂಬಡಿಕೆಯಲ್ಲಿ ಹೇಳಿರ್ತಕ್ಕಂಥ ದಶಾಜ್ಞೆಗಳು ಮುಂದೆ ಹೊಸ ಒಡಂಬಡಿಕೆಗೆ ಬರುವಾಗ ಏಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಜನರಿಗೆ ಬೋಧನೆ ಮಾಡಿದ್ದಾರೆ ಅದನ್ನು ಲೂಕನು ಬರೆದ ಸ್ವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ನಾವು ನೋಡ್ತೇವೆ ಎರಡೇ ಎರಡು ಆಜ್ಞೆಗಳನ್ನು ದೇವರು ನಮಗೆ ಕೊಡ್ತಾ ಇದ್ದಾರೆ ನಿಮ್ಮ ದೇವರಾಗಿರುವ ಯೋವನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬುದಾಗಿ ಮೊದಲನೇ ಆಜ್ಞೆ ಕೊಟ್ಟಿದ್ದಾರೆ ಎರಡನೇ ಆಜ್ಞೆ ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದಾಗಿ ಹೌದು ದಶಾಗ್ನೆಗಳಲ್ಲಿ ಮೊದಲ ನಾಲ್ಕು ಆಗ್ನೆಗಳು ದೇವರನ್ನ ಕುರಿತು ತಿಳಿಸಲ್ಪಟ್ಟಿವೆ ಇಲ್ಲಿ ಮೊದಲನೇ ಆಗ್ನೆಯೂ ಕೂಡ ಇದೇ ರೀತಿ ಹೇಳ್ತಾ ಇದೆ ನಮ್ಮ ದೇವರಾಗಿರುವ ಯಹೋವನಿಗೆ ಪೂರ್ಣ ಹೃದಯದಿಂದ ಪೂರ್ಣ ಪ್ರಾಣದಿಂದ ಪೂರ್ಣ ಶಕ್ತಿಯಿಂದ ಪೂರ್ಣ ಬುದ್ಧಿಯಿಂದ ಪ್ರೀತಿಸಬೇಕು ಎಂಬುದಾಗಿ ತಿಳಿಸಿಕೊಡ್ತದೆ ಹಾಗೆಯೇ ಐದರಿಂದ ಹತ್ತನೇ ಆಜ್ಞೆಗಳಲ್ಲಿ ಈ ಎರಡನೇ ಆಜ್ಞೆ ಅಡಕವಾಗಿದೆ ಪ್ರಿಯರೇ ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು ಎಂಬುದಾಗಿ ಇಲ್ಲಿ ನಮ್ಮ ನೆರೆಯವನು ಯಾರು ಹೌದು ಯಾರು ಅವಶ್ಯಕತೆಯಲ್ಲಿದ್ದಾರೋ ಯಾರು ಕಷ್ಟದಲ್ಲಿದ್ದಾರೋ ಅವರೇ ನಮ್ಮ ನೆರೆಯವರು ನಮ್ಮ ಕುಟುಂಬದಲ್ಲಿರುವವರು ನಮ್ಮ ನೆರೆಹೊರೆಯಲ್ಲಿರುವವರು ನಮ್ಮ ಸಂಬಂಧಿಕರು ನಮ್ಮ ಸಮಾಜ ಸಮಾಜದಲ್ಲಿರುವವರು ನಮ್ಮ ಉದ್ಯೋಗದ ಸ್ಥಳದಲ್ಲಿರುವವರು ಯಾರೇ ಆಗಲಿ ಕಷ್ಟದಲ್ಲಿರುವುದಾದರೆ ಅಂಥವರು ನಮ್ಮ ನೆರೆಯವರು ಅಂಥವರಿಗೆ ನಾವು ಸಹಾಯ ಮಾಡಬೇಕೆಂಬುದಾಗಿ ದೇವರು ಬಯಸ್ತಾ ಇದ್ದಾರೆ ಇಂಥ ಒಂದು ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯುವಾಗ ದೇವರು ನಮ್ಮನ್ನು ಇವತ್ತು ಉನ್ನತ ಸ್ಥಾನಕ್ಕೆ ಏರಿಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರೀತಿಯ ಪರ ಲೋಕದ ತಂದೆಯಾದ ದೇವರೇ ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತಾನೆ ನೀವು ಕೊಟ್ಟಿರುವ ವಾಕ್ಯಗಳಿಗಾಗಿ ವಂದಿಸ್ತೇವೆ ಕರ್ತಾನೆ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಎಂಬುದಾಗಿ ಹೇಳಿದ್ದೆ ದೇವರೇ ನಿನಗೆ ಸ್ತೋತ್ರಪ್ಪ ನಾವು ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ ನೀನು ನಮಗೆ ಅದಕ್ಕಾಗಿ ಸ್ತೋತ್ರ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಸ್ವಾಮಿ ನಾವೆಲ್ಲರೂ ಕರ್ತನೆ ನಿನ್ನ ಆಜ್ಞೆಗಳನ್ನು ಪ್ರೀತಿಸಿ ಅವುಗಳನ್ನೇ ಕೈಕೊಂಡು ನಡೆಯುತ್ತೇವೆ ದೇವ ನಮಗೆ ಸಹಾಯ ಮಾಡೋ ನಮ್ಮೊಂದಿಗಿರು ಕರ್ತನೆ ವಿಶೇಷವಾಗಿ ಕೆಲಸ ಮಾಡುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ನನ್ನ ಸಹೋದರ ಸಹೋದರಿಯರಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ ಅವರ ಉದ್ಯೋಗದ ಸ್ಥಳದಲ್ಲಿ ಅವರನ್ನು ಕರ್ತನೆ ಅವರು ಸ್ವಾಮಿ ನಿನ್ನ ಒಂದು ಮೆಚ್ಚುಗೆಯ ಜೀವನವನ್ನು ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡು ಅವರು ತಮ್ಮ ನಡವಳಿಕೆಯಿಂದಾಗಿ ಕ್ರಿಸ್ತನನ್ನು ಅಲ್ಲಿ ಪ್ರಚುರ ಕೃಪೆ ಮಾಡು ಸ್ವಾಮಿ ಅವರಿಗೆ ವಿರೋಧವಾಗಿ ಮಾಡುತ್ತಿರುವಂತಹ ಪ್ರತಿಯೊಂದೊಂದು ಕುತಂತ್ರಗಳನ್ನು ಲಯ ಮಾಡು ಸ್ವಾಮಿ ಅವರ ಜೊತೆಗೆ ನೀರು ಕರ್ತನೆ ತೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕಾಗಿ ನೀನು ಈ ಲೋಕಕ್ಕೆ ಬಂದಿದೆಯಾ ದೇವ ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇನೆ ಸ್ವಾಮಿ ಇವರ ಕುರಿತು ಮಾಡುತ್ತಿರುವಂಥ ಎಲ್ಲ ಒಳಸಂಚುಗಳನ್ನು ನೀನು ಲಯ ಮಾಡು ಸ್ವಾಮಿ ನೀನು ಇವರೊಂದಿಗಿದ್ದು ಇವರನ್ನು ಉನ್ನತ ಸ್ಥಾನಕ್ಕೆ ಏರಿಸೋ ಕರ್ತನೆ ಇವರಿಗೆ ಬಡ್ತಿಯನ್ನು ಅನುಗ್ರಹಿಸ ಸ್ವಾಮಿ ಅವರ ಸುತ್ತಮುತ್ತಲಿರೋರೆಲ್ಲರ ಜೊತೆಗೆ ಇವರು ಸರಿಯಾದ ರೀತಿಯಲ್ಲಿ ಉತ್ತಮವಾಗಿ ಪ್ರೀತಿಯಿಂದ ನಡೆದುಕೊಂಡು ಹೋಗಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ ಆಮೇಲೆ